ರೋಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನ ತೆರವಾಗಿದೆ. ಕೋಲಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಹೇಳಿಕೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಪರ್ಯಾಲೋಚನೆ ಸಭೆ ನಡೆಸಲಾಗಿದ್ದು, ಅಧ್ಯಕ್ಷರ ವಿರುದ್ಧವಾಗಿ 18 ಸದಸ್ಯರಲ್ಲಿ 12 ಸದಸ್ಯರು ಹಾಜರಿದ್ದು, 12 ಮತ ಚಲಾವಣೆ ಮಾಡಿದ ಕಾರಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಎಂದು ಕೋಲಾರ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಹೇಳಿಕೆ ನೀಡಿದರು.
ನಮಸ್ಕಾರ. ಇವತ್ತಿನ ದಿವಸ ಏನು ಅವಿಶ್ವಾಸ ನಿರ್ಣಯದ ಪರ್ಯಾಲೋಚನೆ ಸಭೆ ನಡೆದಿತ್ತು. ಒಟ್ಟಾಗಿ ರೋಣೂರು ಗ್ರಾಮ ಪಂಚಾಯತಿನಲ್ಲಿ 18 ಜನ ಸದಸ್ಯರು ಇದ್ದಾರೆ ಟೋಟಲ್ ಸ್ಟ್ರೆಂತ್. ಅದರಲ್ಲಿ 13 ಜನ ಸದಸ್ಯರು ನಮಗೆ 24ನೇ ತಾರೀಕು, ಜನವರಿ 24ನೇ ತಾರೀಕು ಬಂದು ಈಗ ಏನು ಹಾಲಿ ಅಧ್ಯಕ್ಷರಿದ್ದಾರೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮನವಿ ಮಾಡಿ ನಮ್ಮಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿ ಹೋಗಿದ್ರು. ಅದರಂತೆ ಇವತ್ತು ಪರ್ಯಾಲೋಚನೆ ನಡೆಸೋದಕ್ಕೋಸ್ಕರ ಸಭೆಯನ್ನ ಇಂದಿನ ದಿನ ಅಂದರೆ 7/2/2024 25 ಸಭೆಯನ್ನು ಆಯೋಜಿಸಿದ್ವಿ. ಟೋಟಲ್ 18 ಜನ ಸ್ಟ್ರೆಂತಲ್ಲಿ ಇವತ್ತು 12 ಜನ ಹಾಜರಿದ್ದರು. ಅವರೆಲ್ಲರೂ ಕೂಡ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿಯನ್ನ ಪಾಸ್ ಮಾಡಿದ್ದಾರೆ. ಅಂದ್ರೆ ಅಧ್ಯಕ್ಷರ ವಿರುದ್ಧ ಮತ ಚಲಾಯಿಸಿದ್ದಾರೆ. ಹಾಗಾಗಿ ರೋಣೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನ ತೆರವಾಗಿದೆ ಅಂತ ನಾನು ಘೋಷಣೆ ಮಾಡಿದ್ದೇನೆ.
ಮೇಡಮ್.